You can add more area with paying money to the government ಅಂತೇಳಿ ಹೊಸ ಒಂದು ಸ್ಕೀಮ್ ತಂದಿದ್ದೀನಿ. ಇನ್ನೊಂದು ಆ, ಆಮ್, ಆ, ಈ ಖಾತಾ ವಿಚಾರ ಕೂಡ ಒಂದು ತಂದಿದ್ದೀನಿ. ಆಮೇಲೆ ನಮ್ಮ ನಾಲೆಗಳ ಪಕ್ಕ ಏನು ಸ್ಟಾರ್ಮ್ ವಾಟರ್ ಡ್ರೈನ್ ಪಕ್ಕ ಒಂದು ರೋಡ್ಗಳು ಕೂಡ ಮಾಡಿ ಅಲ್ಲಿ ಟಿ ಡಿ ಆರ್ ಕೊಟ್ಬಿಟ್ಟು ಒಂದು ಹೊಸ ರೋಡು, ಸೊ that ನಿಮ್ಮ ಮಕ್ಕಳು ಅವರು ಇವರೆಲ್ಲ ಓಡಾಡೋಕ್ಕೆ ಹೆವಿ ವೆಹಿಕಲ್ಸ್ ಇಲ್ಲದೆ ಒಂದು ಮುನ್ನೂರು ಕಿಲೋಮೀಟರ್ ಅಷ್ಟು ಹೊಸ ರೋಡ್ನ ಬೆಂಗಳೂರಲ್ಲಿ ಆ್ಯಡ್ ಮಾಡೋಕ್ಕೆ ತಂದಿದ್ದೀನಿ. ಹಿಂಗೆ we have lot try to bring lot of reforms. It takes time. ಒಂದೇ ದಿನದಲ್ಲಿ ಮ್ಯಾಜಿಕ್ ಮಾಡೋಕ್ಕಾಗಲ್ಲ. ಹಾರ್ಡ್ ವರ್ಕ್, ಡೆಡಿಕೇಶನ್, ಪೇಷನ್ಸ್ ಇವೆಲ್ಲ ಕೂಡ ಬೇಕಾಗ್ತದೆ. ಅದಕ್ಕೆ ನೀವೆಲ್ಲ ಕೂಡ ಭಾಳ ಜನ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಕ್ರೆಡೈಯವರು, they are so happy. ಅವರು ಡೆವಲಪರ್ ಅಸೋಸಿಯೇಷನ್ನು, ಬಿಲ್ಡರ್ ಅಸೋಸಿಯೇಷನ್ ಅವರೆಲ್ಲ ನಿಮ್ಮ ಕಾಲದಲ್ಲಿ ತರ್ತಾ ಇರೋಂಥ ರಿಫಾರ್ಮ್ಸ್ ಯಾವ ಕಾಲದಲ್ಲೂ ತಂದಿಲ್ಲ ಅಂತೇಳಿ all of them are very happy. ಆಮೇಲೆ ಮುಂದಕ್ಕೂ ಕೂಡ ಒಂದು ಕಮಿಟಿ ಕೂಡ ಮಾಡ್ತಾ ಇದ್ದೀನಿ. ಅದರಲ್ಲೂ ಕೂಡ ನಾನು ಆ ಡೆಲ್ಟಾ ಬೇರೆ ಬೇರೆ ಇದರಲ್ಲೆಲ್ಲ ಕೆಲವೆಲ್ಲ ಎಕ್ಸ್ಪರ್ಟ್ಸ್ನೆಲ್ಲ ಇನ್ವಾಲ್ವ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಯಾಕೆಂದರೆ ಮುಂದಕ್ಕೆ ಪ್ಲ್ಯಾನಿಂಗು, ಬೆಂಗಳೂರು ಫ್ಯೂಚರ್ ಪ್ಲ್ಯಾನಿಂಗಿಗೆ ಏನೇನು ಆಗಬೇಕು ಅನ್ನೋ ದೃಷ್ಟಿಯಿಂದ ಕೆಲವ್ರನ್ನೆಲ್ಲ ಇನ್ವಾಲ್ವ್ ಕೂಡ ನಾನು ಮಾಡ್ತಾ ಇದ್ದೀನಿ. ನಿಮ್ಮನ್ನು ಕೂಡ ಎಲ್ಲಿ ಇನ್ವಾಲ್ವ್ ಮಾಡೋಕ್ಕೆ ಸಾಧ್ಯನೋ ಖಂಡಿತ ಮಾಡ್ತೀನಿ. ಬಟ್ ಒಂದು ಏನು ನನಗೆ I was so disappointed. ಇನ್ನು ನಾನು ಯಾರು ಅಂತ ಕೆಲವ್ರು ಗೊತ್ತಿಲ್ಲ ಅಂತ ಕಾಣ್ತದೆ. ಯಾರೋ ಒಬ್ಬ ಕಿರಣ್ ಹೆಬ್ಬಾರ್ ಅಂತ ಅವನು, "We the apartment owners of Bangalore are waiting patiently for many years for the K O U amendment bill to be passed. While we understand the delays can happen, we strongly that we wait for another two and a half years is unacceptable. As the Congress party has made a promise to us, we expect them." ಏನು congress ಪಾರ್ಟಿ ಎಕ್ಸ್ಪೆಕ್ಟ್ ಮಾಡೋದು ಏನೋ? ನಮ್ಗೆ ಎಮ್ ಎಲ್ ಎಗಳು ಬರಲಿಲ್ಲ, ಹತ್ತು ಜನ ಗೆದ್ದವ್ರು ಅಷ್ಟೇ. ಹದಿನೆಂಟು ಜನ bjp ಅವರೇ ಗೆದ್ದವ್ರೆ. ವಿ ರೆಪ್ರೆಸೆಂಟ್ ಎ ಸಿಕ್ಸ್ ಇನ್ನೊಂದು ನೋಡಿ, "We represent a significant voting bloc, influence approximately one point three crores of Bengaluru of one point five crore population. We hope that our collective voice will be heard and acted upon. As a community, we have been neglected by successive ruling parties and we have nothing to lose by continuing to wait. However, we caution," ಇಲ್ಲಿ ಕೇಳ್ಕೊಳ್ಳಿ ನೀವೆಲ್ಲ, "However, we caution the ruling party to consider our request since G B election is round the corner." ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ಹೋಮ್ ಮಿನಿಸ್ಟರ್ಗೆ ಹೆದರದೆ ಜೈಲ್ಗೆ ಹೋಗಿ ಬಂದಿರೋನು ನಾನು. ನಿನಗೆ ಅವನು ಯಾವನೊಬ್ಬ ಹೆಬ್ಬಾರ್ಗೆ ಹೆದರ್ಕೊಳ್ತೀನಿ ನಾನು? ಬೇಸಿಕ್ ಕಾಮನ್ ಸೆನ್ಸ್ ಇಟ್ಕೊಳ್ಬೇಕು, ಯಾರ ಹತ್ರ ಡೀಲ್ ಮಾಡ್ತಾ ಇದೀವಿ ಅಂತ. ನಾನಿರೋದು ನಿಮಗೋಸ್ಕರ. I have called you to help you. You can't warn this government. ಯಾವನೇ ಆಗಿರಲಿ, ಸ್ವಲ್ಪ ಬೇಸಿಕ್ ಕಾಮನ್ ಸೆನ್ಸ್ ಇಟ್ಕೊಳ್ಬೇಕು. ನನಗೂ ಬೇಸಿಕ್ ಕಾಮನ್ ಸೆನ್ಸ್ ಇದೆ, ಏನು ಅಂತಿದೆ. ನನಗೆ ವಾರ್ನ್ ಮಾಡೋಂತು, ಕಾಷನ್ ಮಾಡೋದು ಇವೆಲ್ಲ ಯಾರ ಹತ್ರ? ಇದೆಲ್ಲ ಯಾರ ಹತ್ರ ನಿಮ್ ಕರಿಬೇಕು ಅಂತ ಏನಿದೆ?
We respect, we know ಇದು ಹ್ಯೂಮನ್ ರಿಲೇಶನ್ಶಿಪ್ ಎಷ್ಟಿದೆ, ನಿಮ್ಮ ಶ್ರಮ ಎಷ್ಟಿದೆ, ನಿಮ್ಮ ಫಲ ಏನಿದೆ ಅಂತೇಳಿ. ಪ್ರೀತಿ ವಿಶ್ವಾಸದಿಂದ ಗಾಂಧೀಜಿ ಒಂದ್ ಕಡೆ ಒಂದು ಮಾಡ್ತಿರ್ತಾನೆ, if you want to control yourself, use your brain. If you want to control others, use your heart. I use your heart to control. I been elected to the assembly eight times. ಎಷ್ಟು ಸತಿ? ಎಂಟು ಸತಿ. You know what is my margin in the assembly? I never went to the election. Mister Ashok, our uh, honorable Home Minister, there is the leader of the opposition. He came and contested me. I won with a margin of one lakh twenty-three thousand votes. This is the record in the history of Karnataka. That is how I love people and people loved me. ನೀವು ನಮಗೆಲ್ಲ ವಾರ್ನಿಂಗ್ ಗಿರ್ನಿಂಗ್ ಮಾಡ್ತೀನಿ ಅಂದ್ರೆ ನಾವು ಏನೋ, ನೀವು ನಮ್ಗೇನು ಆಸೆ, ನಾವು ನಿಮ್ ಸರ್ವಿಸ್ ಮಾಡಿದ್ರೆ ನಮ್ಗೆ ನಾಲ್ಕು ಕೋಟ್ ಹಾಕ್ತೀರಿ ಅಂತ. ಅದು ಬಿಟ್ಟು ಇನ್ನೇನು ಕೇಳ್ತೀವಿ ನಾವು? ಈಗ ಎಷ್ಟೋ ಜನಕ್ಕೆ ನಿಮ್ಗೆಲ್ಲ ಫ್ರೀಯಾಗಿ, ಹೆಣ್ಮಕ್ಳಿಗೆಲ್ಲ ಫ್ರೀಯಾಗಿ ಓಡಾಡಿ ಅಂತ ಕೊಟ್ಟಿದ್ದೀವಿ. ಇನ್ನೂರು ಯೂನಿಟ್ವರೆಗೂ ಫ್ರೀಯಾಗಿ ಪವರ್ ಕೊಟ್ಟಿದ್ದೀವಿ. ಅಪಾರ್ಟ್ಮೆಂಟ್ ಇರೋರ್ಗೆ ಫ್ರೀಯಾಗಿ ಪವರ್ ಕೊಟ್ಟಿಲ್ವಾ ನಾವು? ಆ ಏನ್ ಮಾತು ಕೊಟ್ಟಿದೀವಿ, ಮಾತು ಉಳಿಸ್ಕೊಂಡಿಲ್ವಾ? ಐದು ಗ್ಯಾರಂಟಿ ಹೇಳ್ದೆ ನಾವು ಮಾತು ಉಳಿಸ್ಕೊಂಡಿಲ್ವಾ ನಾವು? We have a commitment, whatever we speak. Prime Minister ಹೇಳಿದ್ರು, ಏ is not possible, ಈ ದೇಶ ಎಲ್ಲ ಮುಳುಗೋಗ್ತದೆ ಅಂತ ಹೇಳಿದ್ರು. ಯಾವ ಸ್ಟೇಟಲ್ಲಿ ಹೋದ್ರು ನಮ್ ಗ್ಯಾರಂಟಿನೇ ಇವತ್ತು ಅವ್ರನ್ನ ಬದುಕಿಸ್ತಾ ಇದೆ. ಅದು ಮುಂದಕ್ಕೆ ನಮ್ಮ ಫ್ಯೂಚರ್ ಬೇರೆ ವಿಚಾರ. But be sincere. ಯಾರು ಶ್ರಮ ಪಡ್ತಾರೆ. ಈಗ ಐದನೇ ಇದನ್ನ ತೆಗೆದುಕೊಂಡು ಬಂದೆ ನಾನು, ಐದನೇ ಬಿ ಡಬ್ಲ್ಯೂ ಎಸ್ ಎಸ್ ಪಿನ ಎಲ್ಲರಿಗೂ ಕೊಡ, ಸೌತಲ್ಲೆಲ್ಲ ಕಂಪ್ಲೀಟ್ ಕೊಡ್ತಾ ಇದ್ದೀನಿ. ಯಾರ್ಯಾರಿಗಿಲ್ಲ ತಗೊಳ್ರಪ್ಪ ದುಡ್ಡು, ದುಡ್ಡು ಒಂದು ವರ್ಷ ಬೇಕಾದ್ರೆ ನಿಧಾನ ಕಟ್ಟಿ ವಾಟರ್ ಸಪ್ಲೈ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಹಿಂಗೆ ತಗೊಂಡು ಆರನೇ ಸ್ಟೇಜ್ಗೂ ಕೂಡ ಈಗ ಅಲ್ಲೇ ನಾನು ಅಲ್ಲೇ ಪ್ಲಾನ್ ಕೂಡ ಎಲ್ಲ ನಾನು ಮಾಡ್ತಾ ಇದ್ದೀನಿ. ಸೊ ಹಂಗೆ ಪವರು, ವಾಟರು, ಕಸ ಇವೆಲ್ಲ ಕೂಡ ಏನೇನು ಬೇಕೋ ಮಾಡ್ತಾ ಇದ್ದೀನಿ. ನೀವು ತಿಳ್ಕೊಳ್ಬೇಕು ಯಾರು ಏನು ಎತ್ತ ಅಂತೇಳಿ. ಎಲ್ಲರಿಗೂ ಆಟ ಆಡ್ದಂಗೆ ನೀವೆಲ್ಲ ಆಟ ಆಡ್ಸೋಕ್ಕಾಗಲ್ಲ. I am telling you. ಪಾಪ ನಾನು ನಿಮ್ಮನ್ನೆಲ್ಲ ಎಲ್ಲರನ್ನೂ ದೂಷಣೆ ಮಾಡ್ತಾ ಇಲ್ಲ. ಈ ಹ್ಯಾರೋಗೆನ್ಸ್ ಇದೆಯಲ್ಲ, ನಿಮ್ಗಿನ್ನ ಜಾಸ್ತಿ ನಮಗೆ ಪವರ್ ತಲೆಯಲ್ಲಿದೆ. But still we are in the ground. ಅದಕ್ಕೆ ನಿಮ್ಮ ಧ್ವನಿ ನಮ್ಮ ಧ್ವನಿ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ನಿಮ್ಮನ್ನೆಲ್ಲ ಇವತ್ತು ಇಲ್ಲಿಗೆ ಕರೆದಿದ್ದೀನಿ. ನನ್ನ ಮೇಲೆ ವಿಶ್ವಾಸ ಇಟ್ಟು ಇಷ್ಟು ಜನ ನೀವೆಲ್ಲ ಬಂದಿದ್ದೀರಿ ಬಂದಿದ್ದೀರಿ. I am so happy, very glad. I welcome you, I welcome your session, will work. But ಇದನ್ನೆಲ್ಲ ನಾನು ಹೇಳಲೇಬೇಕಲ್ಲ ನಿಮಗೆ? ಯಾರೋ ತಪ್ಪು ಮಾಡ್ತಾರೆ ಅಂತ ಅದನ್ನೆಲ್ಲ ತಪ್ಪು ಅಂತ ಹೇಳಕ್ಕಾಗಲ್ಲ. ನಾನು ಅಪಾರ್ಟ್ಮೆಂಟ್ ಕಟ್ಟಿರೋ, ನಾನು ಒಂದಲ್ಲ ಎರಡಲ್ಲ, ನಾನು ಸಾವಿರಾರು ಅಪಾರ್ಟ್ಮೆಂಟ್ ಕಟ್ಟಿದ್ದೀನಿ. ಸಾವಿರಾರು ಅಪಾರ್ಟ್ಮೆಂಟ್ಗೆ ಜಾಗಗಳು ಕೊಟ್ಟಿದ್ದೀನಿ. We are the I am resident of Bangalore and we lot of properties we own in Bangalore. So ಹಂಗೆ ನಮ್ಮ ಹತ್ರ ಎಲ್ಲ ಯಾರು ಹೆಂಗೆ ಯಾರ ಹತ್ರ ಹೆಂಗೆ ನಡ್ಕೋಬೇಕು ಹಂಗೆ ನಡ್ಕೋಬೇಕು. ಸರ್ಕಾರಕ್ಕೆ ಹತ್ತಿರ ನಾಳೆ ಬೆಳಗ್ಗೆ ನಮ್ಮ ಆಫೀಸರ್ಸು ಅಪಾಯಿಂಟ್ಮೆಂಟ್ ಕೊಡದವ್ರು ಏನು ಮಾಡ್ತೀರಾ?